Hi friends, good morning everyone. So ಇವತ್ತು ಮಂಡೇ. ನಮ್ಮ ಪ್ರತೀಕ್ಷಾ ಊರಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಇನ್ನೊಂದು ಸ್ವಲ್ಪ ದಿನ ಇರಮ್ಮ ಅಂತಂದರೆ ಅವಳಿಗೇನೋ ಗೊತ್ತಿಲ್ಲ, ಮನ್ಸು ಬರ್ತಿಲ್ಲೋ ಏನೋ. ಸೊ ಊರನ್ನ ಕಡೆ ನೆನೆಸ್ಕೊಂಡು ಕೂತ್ಬಿಟ್ಟಿದ್ದಾಳೆ. ನೀನೇನೇ ಹೊರಡ್ತೀನಿ ಅಂತ ಕೂತಿದ್ಲು. ನಿನ್ನೆ ಒಂದಿನ ಸಂಡೇ ಇದೆ, ಎಲ್ಲರೂ ಮನೇಲೇ ಇರ್ತೀವಿ, ಸ್ವಲ್ಪ ಇವತ್ತೊಂದು ದಿನ ಇರು ಅಂತ ಹೇಳಿದೆ, ಇದ್ಲು. ಬಟ್ ಮನಸ್ಸಿರಲಿಲ್ಲ ಅವಳಿಗೆ. ಬೇರೆಯವ್ರಿಗೆ ಯಾರೇ ಆಯಿತು, ಬೇರೆ ಜಾಗ ಅಂತಂದರೆ ಅಷ್ಟು ಹೊಂದಿಕೆ ಆಗಲ್ಲ ಅಲ್ವಾ? ಸೊ ಅದಕ್ಕೆ ಅವಳು ಇವತ್ತು ಹೊರಡ್ತೀನಿ ಅಂತಿದ್ದಾಳೆ. ನೋಡೋಣ, ಅವ್ರ ಪಾಪ ಬರ್ತೀನಿ ಅಂದಿದ್ದಾರೆ, ಇಲ್ಲ ನಾವೇ ಹೋಗಿ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡ್ತೀವಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿದ್ದೀನಿ. ಇನ್ನೂ ಮಲಗಿದ್ದಾರೆ ಅವರೆಲ್ಲ. ಸೊ ನಾನು ಶುರು ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ವ್ಲಾಗ್ಸ್ನ ಮಾಡ್ತಾ ಇರಲಿಲ್ಲ. ಮಕ್ಕಳು ಕೂಡ ಬಿಸಿಲಿರೋದ್ರಿಂದ ಮನೇಲೇ ಇರ್ತಿದ್ರಲ್ವ. ಸೊ ಅವ್ರ ಜೊತೆ ಹಾಗೆ ಪ್ರತೀಕ್ಷಾ ಜೊತೆ ಕಂಪ್ಲೀಟಾಗಿ ದಿನ ಹೋಗ್ಬಿಡ್ತಿತ್ತು. ವ್ಲಾಗ್ಸ್ ಮಾಡೋಕ್ಕೆ ಟೈಮೇ ಸಿಗ್ತಿರಲಿಲ್ಲ. ಶುರು ಮಾಡ್ಕೊಳ್ಳೋಣ ಅಂತಂದರೂ ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಆದಷ್ಟು ಆದಷ್ಟು ಒಂದೊಂದು ಕ್ಲಿಪ್ಪಿಂಗ್ಸ್ ಅಲ್ಲಲ್ಲಿ ಅಲ್ಲಲ್ಲಿ ತೊಗೊಂಡಿದ್ದೀನಿ ಅಷ್ಟೇ. ಸೊ ಬನ್ನಿ, ಇವತ್ತು ಹೇಗೋಗುತ್ತೆ ನೋಡೋಣ. ಅವಳು ಕೂಡ ಊರಿಗೆ ಹೊರಡ್ತಿದ್ದಾಳೆ. ನಿನ್ನೆ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿದ್ದಾಳೆ. ಸೊ ಅದಕ್ಕೆ ಅಂತ ನಿನ್ನೆ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಡ್ಬಂದ್ವಿ ಅವಳಿಗೋಸ್ಕರ. ಸೊ ನಿನ್ನೆ ಕೂಡ ಅವಳಿಗೆ ಒಂದು ಕಡೆನೂ ಮನಸ್ಸಿರಲಿಲ್ಲ, ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕಂತ. ಶಾಪಿಂಗ್ ಕೂಡ ಹೋಗೋಕ್ಕೆ ಬರೋದಕ್ಕೆ ಒಲ್ಲೆ ಅಂತಿದ್ಲು. ಸೊ ಅದಾಗಿದ ನಂತರ ಹೇಗೋ ಅವಳನ್ನು ಕರ್ಕೊಂಡು ಹೋದ್ವಿ. ಕರ್ಕೊಂಡೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನೋಡೋಣ ಇವತ್ತು ಏನೇನಾಗುತ್ತೆ ಅಂತ. ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲರೂ ಸೇರಿಬಿಟ್ಟು ಆಣೆಕಲ್ಲು ಆಟ ಆಡೋಣ ಅಂತ ಆಟ ಆಡ್ಕೊಳ್ತಾ ಇದ್ದೀವಿ. ಸೊ ಮೊದಲೆಲ್ಲ 5 ಕಲ್ಲಿನ ಆಟ, 10 ಕಲ್ಲಿನ ಆಟ ಅಂತ ಆಡ್ತಾಯಿದ್ವಿ. ಈಗ ಕಲ್ಲೇ ಸಿಗಲ್ಲ ಅನ್ನೋ ಥರ ಇದೆ. ಹಾಗಾಗಿ ಆಟ ಆಡ್ಕೊಳ್ತಾ ಇದ್ದೀವಿ ಮನೆಯಲ್ಲೇ ಇರುವಂಥ ಕಲರ್ ಸ್ಟೋನ್ಸ್ನ ಯೂಸ್ ಮಾಡಿಕೊಂಡು. ಸೊ ನಾನು, ಪ್ರತೀಕ್ಷಾ ಇಬ್ಬರು ಸೇರಿ ಆಟ ಆಡ್ಕೊಳ್ತಾಯಿದ್ವಿ. ದಿನ ಒಂದೊಂದು ಹೀಗೆ ಆಟ ಹುಡುಕೊಂಡು ಹುಡುಕೊಂಡು ಆಟ ಆಡ್ತಾಯಿದ್ವಿ. ಸೊ ಅದರಲ್ಲಿ ಇದು ಒಂದು ಆಣೆಕಲ್ಲು ಆಟ. ಸೊ ಯಾರಿಗೆಲ್ಲ ಆಣೆಕಲ್ಲು ಆಟ ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದನ್ನು ಕೂಡ ತುಂಬ ಜಾಸ್ತಿಯಾಗಿ ಆಟ ಆಡಿರೋದು ನಾವು ಎಲ್ಲ. ಸೊ ಯಾರೆಲ್ಲ ಜಾಸ್ತಿಯಾಗಿ ಈ ಆಟವನ್ನು ಆಡಿದ್ರಿ, ಯಾವುದು 5 ಕಲ್ಲಿನ ಆಟ ಇಂಟ್ರೆಸ್ಟಿಂಗೋ ಅಥವಾ 9 ಕಲ್ಲಿನ ಆಟ ಇಂಟ್ರೆಸ್ಟಿಂಗೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಆ್ಯಕ್ಚುಲಿ ನನಗೆ 9 ಕಲ್ಲಿಂದು ಅಂತಂದರೆ ತುಂಬಾ ಇಷ್ಟ ಆಗುವಂಥದ್ದು. ಅದರಲ್ಲೂ ಕೂಡ ಜಾಸ್ತಿ ಹೊತ್ತು ಅದು ಟೈಮ್ನ ಹಿಡಿಯುತ್ತೆ. ಹಾಗೆ ಕಲ್ಲುಗಳು ಜಾಸ್ತಿ ಇರೋದ್ರಿಂದ ಎಲ್ಲ ಕಲ್ಲುಗಳನ್ನು ಆರಾಮಾಗಿ ಹಿಡಿಯೋದು ಕೂಡ ಕಷ್ಟ ಅಲ್ವಾ. ಸೊ ಅದು ದಿನ ಆಟ ಆಡಿ ಆಟ ಆಡಿ ನನಗೆ ಅದು ತುಂಬ ಆರಾಮಾಗಿ ನಾನು ಕ್ಯಾರಿ ಮಾಡ್ತಿದ್ದೆ ಅಂತ ಅನಿಸೋದು. ಅಷ್ಟು ಕಾನ್ಫಿಡೆಂಟಾಗಿ ನಾನು ಆಣೆಕಲ್ಲು ಆಟವನ್ನು ಆಟ ಆಡ್ತಾಯಿದ್ದೆ. ಹಾಗಾಗಿ ತುಂಬ ಇಷ್ಟ ಒಂದು ಆಟ. ಈಗ ಅದನ್ನು ನಾನು ಮತ್ತು ನಮ್ಮ ಪ್ರತೀಕ್ಷಾ ಇಬ್ಬರು ಸೇರಿ ಆಟ ಆಡ್ಕೊಳ್ತಾ ಇದ್ವಿ. ಜೊತೆಗೆ ಅದೇನೋ ಒಂಥರ ಖುಷಿ. ಹಾಗೇ ಈಗ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಬೇಕಲ್ವಾ ಅಂತ ದಿನ ಒಂದೊಂದು ಆಟ ಆಡಬೇಕು ಅಂತ. ಇನ್ನೂ ಹೊಸ ಹೊಸ ಆಟಗಳು ಅಂತ ಏನಿಲ್ಲ, ಇಂಥ ಹಳೆ ಆಟಗಳನ್ನೇ ದಿನ ದಿನ ನಾವು ಮತ್ತೆ ರೀಕ್ರಿಯೇಟ್ ಮಾಡಿ ಮಾಡಿ ಆಟ ಆಡೋಣ. ನಮ್ಮ ಓಲ್ಡ್ ಡೇಸ್ ಏನಿದೆ ಅದನ್ನೆಲ್ಲ ಕೂಡ ನೆನ್ಪು ಮಾಡ್ಕೋತಾ ಮಾಡ್ಕೋತಾ ಆಟ ಆಡೋಣ ಅಂತ ತುಂಬಾ ಆಸೆ ಇತ್ತು. ಬಟ್ ಇವತ್ತು ನಮ್ಮ ಪ್ರತೀಕ್ಷಾ ಊರಿಗೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದೇ ಒಂದು ಬೇಜಾರು ಎಲ್ಲೋ ಒಂದು ಕಡೆ. ಅವಳ ಜೊತೆ ಸೇರಿಬಿಟ್ಟು ಇದೆಲ್ಲ ಮೂಮೆಂಟ್ಸ್ನ ಎಂಜಾಯ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಅವಳಿಗೆ ಇಷ್ಟ ಆಗಬೇಕಲ್ಲ, ಎಷ್ಟೊತ್ತಿದ್ರೂ ಕೂಡ ಎಲ್ರಿಗೂ ಕೂಡ ಅವ್ರವ್ರ ಊರು ಅವ್ರವ್ರ ಮನೆಯೇ ತುಂಬ ಇಷ್ಟ ಆಗೋದು. ಅದೆಷ್ಟೇ ಇದು ಸರಿಯಾಗಿದ್ದರೂ ಕೂಡ, ಎಷ್ಟೇ ನಾವು ಫ್ರೀಯಾಗಿದ್ದರೂ ಕೂಡ ನಮ್ಮ ಮನೆ ನಮಗೇನೆ ಚೆಂದ ಅಂತ ಅನಿಸುತ್ತಲ್ವ, ಆ ಥರ ಅವಳಿಗೂ ಕೂಡ ಅನ್ನಿಸ್ತಾ ಇತ್ತು. ಹಾಗಾಗಿ ಅವಳು ಒಂದು ಸ್ವಲ್ಪ 4ರಿಂದ 5 ದಿನ ಮಾತ್ರ ಸ್ವಲ್ಪ ಒಂದೆರಡು ದಿನ ಕಂಫರ್ಟಾಗಿ ಫೀಲ್ ಮಾಡಿದ್ಲು. ಆಮೇಲೆ ಏನೋ ಅವಳಿಗೆ ಬೇಜಾರಾಗೋದಕ್ಕೆ ಶುರು ಆಯಿತೋ ಏನೋ, ಊರಿಗೆ ಹೊರಡಬೇಕು ಹೊರಡಬೇಕು ಅನ್ನೋದಕ್ಕೆ ಶುರು ಮಾಡಿಬಿಟ್ಲು. ಸೊ ಹಾಗಾಗಿ ತುಂಬ ದಿನ ಅವಳಿಗೆ ಬೇಜಾರು ಆಗೋವರೆಗೂ ಕೂಡ ನಾವು ಇರು ಅಂತ ಒತ್ತಾಯ ಮಾಡಲಿಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಆಯ್ತಮ್ಮ ಹೊರಡುವಂತೆ ಅಂತ ಹೇಳಿದ್ವಿ. ಇವತ್ತು ಹೊರಡ್ತೀನಿ ಅಂತ ಹೇಳಿದ್ಲು. ಸೊ ಸಂಜೆ ಈಗ ಬಿಸಿಲೊತ್ತು ಈಗ ಬೇಡ, ಸಂಜೆ ಹೊತ್ತು ಸ್ವಲ್ಪ ಬಿಸಿಲು ಕಡಿಮೆ ಆಗಿಂದ ಹೋಗ್ಬೋದು ಅಂತೇಳ್ಬಿಟ್ಟು ಆವತ್ತೊಂದು ದಿನ ಕೂಡ ಹೇಗಾದರೂ ಕಳೆಯೋಣ ಅಂತೇಳ್ಬಿಟ್ಟು ಆಟ ಆಡ್ತಾಯಿದ್ದೀವಿ. ಸೊ ಈ ರೀತಿ ಆಣೆಕಲ್ಲಾಟ ದಿನ ಒಂದೊಂದು ಆಟಗಳನ್ನು ಆಟ ಆಡ್ಕೊತ ಆಟ ಆಡ್ಕೊತ ಟೈಮ್ನ ಕಳೀತಾ ಇದ್ದೀವಿ. ಪ್ರತಿದಿನ ಇದೇ ಥರ ಹೇಳ್ತಾ ಇದ್ದೀರಿ ಅಂತ ಅಂದ್ಕೋಬೇಡಿ, ನನ್ನ ಲಾಗ್ಸ್ ಎಲ್ಲ ಈಗ ರೆಗ್ಯುಲರಾಗಿ ವಾಚ್ ಮಾಡ್ತಾ ಇರೋರು. ಸೊ ನನ್ನ ಮಕ್ಕಳು ಅದನ್ನೆಲ್ಲ ನೋಡ್ಕೋತಾ ನೋಡ್ಕೋತಾ ಸ್ವಲ್ಪ TV ಕಡೆ ಗಮನ ಕಡಿಮೆ ಮಾಡಿಕೊಂಡ್ರು, ಹಾಗೆ ಫೋನ್ ಹಿಡಿಯೋದು ಕೂಡ ಕಡಿಮೆ ಮಾಡಿಕೊಂಡ್ರು. ಈ ರೀತಿ ಅವ್ರಿಗೆ ಒಂದು ಸ್ವಲ್ಪ ಅವಳ ಜೊತೆ ಮಿಂಗಲ್ ಆಗೋದು, ಅವ್ರ ಜೊತೆ ಈಗ ಪ್ರತೀಕ್ಷಾ ಜೊತೆ ಅವರು ಕೂಡ ಚೆನ್ನಾಗಿ ಆಟ ಆಡಿಕೊಂಡು ಊಟ ಮಾಡಿಕೊಂಡು ಮಾತಾಡಿಕೊಂಡು ಅವರು ಕೂಡ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರಲ್ವ. ಹಾಗಾಗಿ ಅದೇ ಸ್ವಲ್ಪ ನನಗೆ ಮತ್ತು ನಾಳೆಯಿಂದ ನಮ್ಮದು ರೊಟೀನ್ ಬೇರೆಯೇ ಆಗಿಬಿಡುತ್ತೇನೋ, ಯಾರೂ ಇರೋದಿಲ್ಲ ನನ್ನ ಮಕ್ಳ ಜೊತೆಗೆ ಆಟ ಆಡಲಿಕ್ಕೆ ಪ್ರತಿಯೊಂದಕ್ಕೂ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಅದು ಯಾರು ಈ ಥರ ಯಾವುದು ಶಾಶ್ವತ ಅಲ್ಲ ಅಲ್ವಾ? ಸೊ ಏನೋ ಒಂದಿನ ಎರಡು ದಿನ ಬಂದು ಹೋಗೋರು, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಸೊ ಇರಲಿ, ಪರವಾಗಿಲ್ಲ. ಇಷ್ಟು ದಿನ ಬಂದಿದ್ದಕ್ಕೆ, ಆ ಟೈಮ್ನ ಸ್ಪೆಂಡ್ ಮಾಡಿದ್ದಕ್ಕೆ ಖುಷಿ ಆಯ್ತಲ್ವಾ? ನನ್ನ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಆ ದಿನಗಳನ್ನು. ಅವಳ ಜೊತೆ ಹೊರ್ಗಡೆ ಕ್ರಿಕೆಟ್ ಆಡೋದಾಗಿರ್ಬೋದು, ಸೈಕಲ್ ಆಡೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡ್ತಾ ಮಾಡ್ತಾ ಆ ಕಡೆ ಈ ಕಡೆ ಓಡಾಡಿಕೊಂಡು ಇದ್ದರು. ಸೊ ಅದು ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಅದಕ್ಕೆ ಇವತ್ತೊಂದಿನ ಹೇಗೂ ಇದ್ದಾಳೆ, ಆಟ ಆಡ್ಕೊಳ್ಳೋಣ ಅಂತ ನಾನು ಕೂಡ ಇವತ್ತು ಆಟ ಆಡ್ಕೊಳ್ತಾ ಕೂತಿದ್ದೀನಿ ಇವ್ರ ಜೊತೆ. ಹಾಗೆ ಸ್ವಲ್ಪ ಅಡುಗೆ ಕೂಡ ಮಾಡೋದಿತ್ತು. ಅಡುಗೆ ಮಾಡ್ತಾ ಮಾಡ್ತಾನೆ ಈ ಕಡೆ ಬಂದು ಸ್ವಲ್ಪ ಆಟ ಆಡ್ಕೊಳ್ತಾ ಇದ್ದೆ. ಇದು ನನ್ನ ಮಕ್ಕಳು ಕೂಡ ಈ ರೀತಿ ಅವರು ನೋಡೋದಕ್ಕೆ ಖುಷಿ ಪಡ್ತಾಯಿದ್ರು. ಅವರು ಕೂಡ ನಮ್ಮ ಜೊತೆ ಸೇರಿಬಿಟ್ಟು ಎಂಜಾಯ್ ಮಾಡ್ತಾಯಿದ್ರು. ಆ ಮೂಮೆಂಟು ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಅದ್ರ ಜೊತೆಗೆ ಅವ್ರನ್ನೆಲ್ಲ ಬೇರೆ ದಿನಗಳಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಇನ್ನೊಬ್ಬರು ಬೇರೆ ನಮ್ಮ ಜೊತೆ ಇದ್ದಾರೆ ಅಂತಂದಾಗ ಸ್ವಲ್ಪ ಅವರು ಅದ್ರ ಕಡೆ ಗಮನ ಕೊಡ್ತಾ ಇದ್ರಲ್ಲ, ಅದಕ್ಕೇ. ಹಾಗಾಗಿ ಸ್ವಲ್ಪ ದಿನಗಳು ಚೆನ್ನಾಗಿಯೇ ಇತ್ತು ಅಂತ ಅನ್ನಿಸ್ತು ಅವಳ ಜೊತೆ, ಅದರಲ್ಲೂ ಕೂಡ ಪ್ರತೀಕ್ಷಾ ಜೊತೆ. ಸೊ
ತಮ್ಮ, ಅಲ್ಲಿ ಯಾರು ಕರೆಕತ್ತಾರ ನೋಡು, ಗುಂಡಮಾಮ.
ಓಂ ಬಾ, ಓಂ ಬಾ, ಓಂ ಬಾ ಅಜ್ಜಿ ಮನೆಗೆ.
ಹೋಗು.
ಅಜ್ಜಿದಂತೆ ಬಂದಿಲ್ಲಲ್ಲ ಇಬ್ಬರು ಅಲ್ಲವ? ಜ್ಯೂಸ್ ಕೊಟ್ ಬಾ.
ಸಮ್ಮ.
ಬರ್ತ ಹೆಂಗ?
ಆ ಮಾಮ್ ಕರಿತಾನ ನೋಡು.
ಮತ್ತಲ್ಲಿ ಮಾತು ಹೆಂಗ್ ಬರ್ತಾರ ನೋಡಿ, ಇಲ್ಲಿ ಬರಂಗಿಲ್ಲ ನಿಮ್ಮ ಮಂತಲ್ಲಿ ಬಂದಾಗ ಅಲ್ಲವ?
ಒಲ್ಲೆಪೋ ಅಂತ.
ಮಮ್ಮುಂಡೆ ಉಂಡೆ ಇಲ್ಲ.
ಅಲ್ಲಿ ಮಾತಾಡ ಮತ್ತೆ. ಗುಂಡಮಾಮ ಹೌದಲ್ಲ ಆತ?
ಮಕ್ಕದಾಗಿದ್ದೆ ಮಾತಾಡವಲ್ಲ ಏನಿಲ್ಲ. ಮಮ್ಮುಂಡೆ.
ಹೌದಲ್ಲ, ಕಾಣಿಸ್ತಾನೆ ಇಲ್ಲತ್ತ. ಮಂತಲ್ ಬೇರೆ ಇಲ್ಲಿ ಬೇರೆ ಕಾಣ್ತೀಯನ?
ಬಾ ಮಂತೆಲ್ಲ ಬರಂಗಿಲ್ಲ ಬಾ. ಮಂತೆಲ್ಲ ಹೆಂಗ್ ಮಾತಾಡ್ತ ನೋಡಲ್ಲೇ.
ಎಲ್ಲದ ಸ?
ನಮ್ಮ ಪ್ರತೀಕ್ಷಾ ಇವಾಗ ಊರಿಗೆ ಹೊರಟಿದ್ದಾಳೆ ಸಂಜೆ ಹೊತ್ತು. ನಮ್ಮ ಮನೆಯವ್ರು ಬಿಟ್ಟು ಬರೋಕ್ಕೆ ಹೋಗಬೇಕು ಅಂತ ಹೊರಟಿದ್ದಾರೆ. ಆದರೆ ಸಮನ್ವಿ ಸಾತಿ ಇಬ್ಬರೂ ಕೂಡ ಹಠ ಮಾಡ್ತಿದ್ದಾರೆ, ನಾವು ಹೋಗ್ತೀವಂತ.
ಟಾಟಾ ಮಾಡ್ರಿ ಅತ್ತಿ, ಟಾಟಾ ಮಾಡ್ರಿ.
ಹೇಯ್.
ಬೆಳಗ್ಗೆಯಿಂದ ಎಲ್ಲರೂ ಸೇರಿ ಹೋಗಿ ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ. ಬಿಸಿಲು ಬೇರೆ ತುಂಬ ಜಾಸ್ತಿ ಆಗಿಬಿಡ್ತು. ಅದಕ್ಕೆ ಈವ್ನಿಂಗಲ್ಲಿ ಸ್ವಲ್ಪ ಅಷ್ಟೊಂದು ಬಿಸಿಲಿರಲ್ಲ ಅಂತ ಇವಾಗ ಹೊರಟಿದ್ದಾರೆ ಸಂಜೆಯಿಂದ. ಮಕ್ಕಳಿಬ್ಬರು ಹಿಂದೆ ಹಿಂದೆ ಒಂದು ರೌಂಡ್ ಅಂತ ನಿಂತಿದ್ದಾರೆ.
ಇಬ್ರು ಹೇಳದ್ ಬಿಡ್ರಪ್ಪ, ಈ ಕ್ಲಾಸ್ ಐತ್ ಸಾಕು.
ಟೈಮ್ ಬರ್ತಾವ ಅಲ್ಲಿ. 6 ಗಂಟೆ ಟೈಮ್ ಬರ್ತಾವ ನೋಡ. ರೌಂಡ್ ಆದ್ರೆ ಬಿಡಲ್ದ, ನಾನು ಚಾ ಕೊಡ್ಬರ್ರಿ.
ಇಲ್ಲ, ಬಸಣ್ಣನ ಕರ್ಕೊಂಡು ಹೋಗ್ಬಿಡ ಬಿಡು ಬಸ್ ಪ್ರತೀಕ್ಷಾ.
ಇದು.
ಅದನ್ನ ಸ್ವಲ್ಪ ಇಳಿಸ್ಕೊಂಬಿಡ.
ನಿಮ್ಮ ಗಾಡಿ ಬಸಣ್ಣ, ಹೆಲ್ಮೆಟ್ ಐತಿ ಇಲ್ಲ? ಆ ಕಡೆ ಹೋಗಿ ಹೆಲ್ಮೆಟ್. ಹಾಂ, ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಪ್ರತೀಕ್ಷಾ ಊರಿಗೆ ಹೋದ್ಲು. ಮನೆಯೆಲ್ಲ ಬಣ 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 ಅಂತ ಇದೆ. ಇವನ್ ಸಾತು ಸಮ್ಮು ಕೂಡ ಅವ್ರ ಪಪ್ಪನ ಜೊತೆ ಆಫೀಸ್ಗೆ ಹೋಗ್ಬಿಟ್ರು. ಅದಕ್ಕೋಸ್ಕರ ಪ್ರತೀಕ್ಷಾ ಡೈಲಿ ನನ್ನ ಜೊತೆ ಇರ್ತಿದ್ಲು. ಇವತ್ತು ಯಾರೂ ಇಲ್ಲ. ಸ್ವಲ್ಪ ಬೇಜಾರಾಗ್ಬಿಡ್ತು ನನಗೆ, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ವ್ಲಾಗ್ನ. ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ನಾನು ಸಿಗೋಣ. Thanks for watching. Bye bye.